ಸಾರ್ವಜನಿಕರ ಪರವಾಗಿ ಇವತ್ತು ನಾವು ಮಾತಾಡ್ತಿದ್ದೇವೆ.
ಬೇಕಾ ಇದು? ನಗರ ಪಾಲಿಕೆಗೆ ಸದಸ್ಯರಿಗೆ ಒಂದು ಗೌರವ ಇದೆ.
ಸಾರ್ವಜನಿಕರ ಪರವಾಗಿ ಇವತ್ತು ಧ್ವನಿಯನ್ನು ಎತ್ತಿದ್ದೇವೆ.
ಆ ಗೌರವವನ್ನು ಹಾಳು ಮಾಡುವಂತ ಒಂದು ಸ್ಥಿತಿಗತಿ ಇದೆ.
ಒಬ್ಬ ಅಲ್ಪಸಂಖ್ಯಾತ ಮಹಿಳೆಗೆ ಕಲ್ಲು ಬಿಸಾಕಿರುವಂತದ್ದು, ಆ ಮಹಿಳೆಗೆ ಏನಾಗಿರುವಂತದ್ದು?
ಯಾಕೆ ಇದು ನಾಚಿಕೆಗೇಡು?
ಸ್ವಸ್ಥಾನದಲ್ಲಿ
ಯಾಕ್ರಿ ಮೈಕ್ ಯಾಕೆ ಕೊಟ್ರು?
ಇದು ನಾಚಿಕೆಗೇಡು.
ಮೇಯರ್ ಅವರೇ, ಅವರು ಸ್ವಸ್ಥಾನದಲ್ಲಿ ಹೋಗಿ ಮಾತಾಡಬೇಕು.
ಅಲ್ಲಿ ಅಲ್ಲಿ ಕೂತ್ಕೊಂಡು ಮಾತಾಡ್ಲಿ ಅವರು.
ಗೌರವಾನ್ವಿತ ಸದಸ್ಯರು ಮಾತಾಡ್ಲಿ, ಹಂಗೇನಿಲ್ಲ.
ಅಲ್ಲ, ಅಲ್ಲಿ ಮಾತಾಡಿ ಹೋಗಿ.
ಆದ್ರೆ ಅವರ ಸ್ವ ಅಲ್ಲ ಸ್ವಾಸಾದ ಅವರ ಸ್ಥಾನ ಅಲ್ಲ, ಮೇಯರ್ ಅವರಿಗೆ ಗೌರವ ತೋರಿಸಬೇಕು ತಾವು.
ಹಾಗಾದ್ರೆ ನೀವ್ ಹೇಳುವಂತದ್ದು ಅವ್ರು ಕಲ್ಲು ಬಿಸಾಕಿದ್ರು ಸರಿ ಅಂತ ಹೇಳುವಂತದ್ದು?
ಸರಿ, ಮಾತನಾಡುದಿದ್ರೆ ಅದು ಕೂಡ ಧ್ವನಿವರ್ಧಕವನ್ನ
ಪ್ರತಿಪಕ್ಷದವರು ಹೇಳುವಂತದ್ದು ಅವ್ರು ಕಲ್ಲು
ತೋರಿಸುವಂತ ಸದನದಲ್ಲಿ ಗೌರವವನ್ನು ಉಳಿಸುವಂತ, ಸದನದಲ್ಲಿ ಗೌರವವನ್ನು ಹಾಳು ಮಾಡುವಂತ ಏಕೆ ಇದು?
ಧ್ವನಿವರ್ಧಕವನ್ನ ಉಪಯೋಗಿಸಿ ಅವರು ಮಾತನಾಡುವಾಗ ತನ್ನ ಸ್ವಸ್ಥಾನಕ್ಕೆ ತಾವೇನು ಒಬ್ಬ ಸದನದ ಸನದ ಸದನದ
ಇಂಡೈರೆಕ್ಟ್ ಆಗಿ
ಗೌರವವನ್ನು ಹಾಳು ಬೇಕಾ?
ಸದನದ ಸದನದಲ್ಲಿ ಪ್ರತಿ ಒಂದು ಸದಸ್ಯರಿಗೂ ಕೂಡ ಕೂಡ ತಾವು ಆಸನದ ಇಂತಿಷ್ಟ ನಿರ್ದಿಷ್ಟವಾದಂತಹ ಆಸನದ ವ್ಯವಸ್ಥೆಯನ್ನ ಮಾಡಿದ್ದೀರಿ.
ಬೇಕಾ ಇದು? ಸದನಕ್ಕೆ ಒಂದು ಗೌರವ ಇದೆ. ಆ ಗೌರವವನ್ನು ಉಳಿಸುವಂತ ಕೆಲಸ ಮಾಡ್ಬೇಕು ನೀವು.
ಜ್ಞಾನ ಕೂಡ ಇಲ್ಲ.
ಇದು ತಮ್ಮ ಅಧಿಕಾರ.
ಇದು
ಹಾಗಾಗಿ ಯಾವ ಯಾವ ಸದಸ್ಯರುಗಳಿಗೆ ಅವರವರ ಸ್ಥಾನವನ್ನ ನಿಗದಿ ಮಾಡಿದ ಆ ಸ್ಥಾನಕ್ಕೆ ಹೋಗಿ ಅವರು ಮಾತಾಡುವುದು ಸೂಕ್ತ ಮೇಯರ್ ಅವರೇ. ಇಲ್ಲದಿದ್ರೆ ಅಂತವರಿಗೆ ಧ್ವನಿವರ್ಧಕದ ಅವಕಾಶವನ್ನ ಕೊಡಬಾರದು.
ನೋಡಿ,
ನೋಡಿ ಮೇಯರ್ ನೋಡಿ, ಕಟ್ ನೋಡಿ ಮೇಯರ್ ಅವರೇ, ನೋಡಿ ಗುಂಡ
ಗೂಂಡ ಪ್ರವೃತ್ತಿ, ಇದೇ ಗೂಂಡ ಪ್ರವೃತ್ತಿ, ಇದೇ ಗೂಂಡ ಪ್ರವೃತ್ತಿ,
ಇದೆ ಗೌರವ
ಬಲ್ಲೆ.
ಗೂಂಡ ಪ್ರವೃತ್ತಿ,
ಏ ಮೇಯರ್ ಅವರೇ,
ಗೂಂಡ ಪ್ರವೃತ್ತಿ ಗೊತ್ತಿದೆ ಸ್ವಾಮಿ. ಹಾ
ಮೇಯರ್ ಅವರೇ,
ಯಥಾ ರಾಜ ತಥಾ ಪ್ರಜಾ.
ಹಾ
ಗೂಂಡಾ ಪ್ರವೃತ್ತಿ ಅವರು ಅಲ್ಲಿಂದ ಬೆಂಗಳೂರಿಂದ ಹುಟ್ಟಿಕೊಂಡಿರುವಂತದ್ದು, ಅಲ್ಲಿಂದ ಬಂದಿದೆ.
ಮೈಕ ಮೈಕವನ್ನು ಎದು ಬಿಸಾಡುವಂತದ್ದು.
ಒಂದು ಸಾರ್ವಜನಿಕ ಸಾರ್ವಜನಿಕ ತೊಂದರೆ ಕೊಡುವಂತ
ಇವತ್ತು ಇಂಡೈರೆಕ್ಟ್ ಆಗಿ ಒಪ್ಪಿಕೊಳ್ತಿದ್ದಾರೆ ಸಾರ್ವಜನಿಕ ಆಸ್ತಿಪಾಸ್ತಿಗೆ ತೊಂದರೆಯನ್ನು ಉಂಟು ಮಾಡಿದ್ದು ಸರಿ ಅಂತ ಹೇಳಿ.
ಇಲ್ಲಿ ಮಾರ್ಗದ ಬದಿಯಲ್ಲಿ ಮಾರ್ಗದ ಬದಿಯಲ್ಲಿ ಕಲ್ಲು ಬಿಸಾಡ್ತಾರೆ, ಇಲ್ಲಿ ಮೈಕ ಬಿಸಾಡ್ತಾರೆ, ಇಲ್ಲಿ ಮೈಕ ಬಿಸಾಡ್ತಾರೆ, ಇಲ್ಲಿ ಮೈಕ ಬಿಸಾಡ್ತಾರೆ.
ಸಾರ್ವಜನಿಕ ತೊಂದರೆ ಕೊಡುವಂತ ಒಂದು ನಗರ ಸದಸ್ಯರು ಗೌರವ ಕೊಡುವುದಾ? ಎಲ್ಲಿ ಗೌರವ ಕೊಡ್ತಾರೆ ಇವರು? ಗೌರವ ಅಲ್ಲ ಇವರು, ನಾಚಿಕೆ ಆಗ್ಬೇಕು.
ಹಾ.